ಓಂ ಗುರುಭ್ಯೋ ನಮಃ. ಬಂಧುಗಳೇ, ನಮ್ಮಲ್ಲಿ ಕೆಲವು ಜನ ಹೇಗೆ ಅಂದರೆ ತಮ್ಮ ಗೆಳೆಯರನ್ನು, ತಮ್ಮ ಬಂಧುಗಳನ್ನು ಮತ್ತು ತಮ್ಮ ನೆಂಟರನ್ನು ಮೇಲೆ ನಮ್ಮವರು ನಮ್ಮವರು ಎಂದು ಹೇಳಿಕೊಳ್ಳುವುದು, ಒಳಗಿನಿಂದ ಅಂದರೆ ಒಳ ಮನಸ್ಸಿನಿಂದ ಅವರ ಜೊತೆಯೇ ಸ್ಪರ್ಧೆ ಸಾಧಿಸುತ್ತಾ ಜೀವನ ಸಾಗಿಸುವುದು, ಈ ರೀತಿ ನಡೆದುಕೊಂಡು ಇರುತ್ತಾರೆ. ಅಂಥವರಿಗೆ ನಾನು ಒಂದು ಮಾತು ಹೇಳಲು ಇಷ್ಟಪಡುತ್ತೇನೆ. ಬಂಧುಗಳೇ, ಮೇಲೆ ನಮ್ಮವರು ಎಂದು ಹೇಳುತ್ತಾ ಒಳಗೆ ಅವರ ಜೊತೆಯೇ ಸ್ಪರ್ಧೆ ಸಾಧಿಸುವುದಾಗಿದ್ದರೆ ಇದರಲ್ಲಿ ಯಾವುದೇ ರೀತಿಯ ಧರ್ಮವಿಲ್ಲ. ಆದ ಕಾರಣ ತಾವು ಮೇಲೆ ಅವರನ್ನು ನಮ್ಮವರು ಎಂದು ಹೇಳುವುದಕ್ಕಿಂತ ಅವರಿಂದ ದೂರ ಸರಿದು ಅವರನ್ನು ನಮ್ಮವರು ಎಂದು ಬಾಯಿಯಿಂದ ಹೇಳಲೇಬೇಡಿ. ನಿಜವಾಗಿ ನೋಡಿದರೆ ಯಾರ ಜೊತೆಯೂ ಸ್ಪರ್ಧೆ ಸಾಧಿಸುವುದು ತಪ್ಪೇ. ಬಂಧುಗಳೇ, ಒಂದು ವೇಳೆ ಅವರು ಸ್ಪರ್ಧೆ ಸಾಗಿಸುತ್ತಾ ಜೀವನ ನಡೆಸುವುದೇ ಆಗಿದ್ದರೆ ನನ್ನ ಪ್ರಕಾರ ಈ ಜಗತ್ತಿನಲ್ಲಿ ಎಲ್ಲ ಕ್ಷೇತ್ರದಲ್ಲಿಯೂ ಅತ್ಯುನ್ನತ ಸ್ಥಾನ ಮುಟ್ಟಿದ ಗಣ್ಯ ವ್ಯಕ್ತಿಗಳು ಇರುತ್ತಾರೆ. ಅವರು ಸ್ಪರ್ಧೆ ಸಾಧಿಸುವುದೇ ಆಗಿದ್ದರೆ, ಅವರು ಸ್ಪರ್ಧೆ ಮಾಡುವುದೇ ಆಗಿದ್ದರೆ ಅಂತಹ ಅತ್ಯುನ್ನತ ಸ್ಥಾನ ಮುಟ್ಟಿದ ವ್ಯಕ್ತಿಗಳೊಂದಿಗೆ ಮಾಡಬೇಕೆಂದು ನಾನು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಉದಾಹರಣೆ ಕೊಡುವುದಾದರೆ, ಅವರು ದುಡ್ಡಿನ ಸಂದರ್ಭದಲ್ಲಿ ಶ್ರೀಮಂತನಾಗುವ ಸ್ಪರ್ಧೆ ಯಾರೊಂದಿಗಾದರೂ ಮಾಡುವುದಾಗಿದ್ದರೆ ಜಗತ್ತಿನಲ್ಲಿ ಅತಿ ಶ್ರೀಮಂತರಾಗಿರುವ ಬಿಲ್ ಗೇಟ್ಸ್, ವಾರನ್ ಬಫೆ ರಂತಹ ವ್ಯಕ್ತಿಗಳೊಂದಿಗೆ ಸ್ಪರ್ಧೆ ಸಾಧಿಸಬೇಕೇ ವಿನಃ ನಮ್ಮವರು ಎಂದು ಹೇಳಿಕೊಳ್ಳುವ ಬಂಧುಗಳ ಜೊತೆಯಾಗಲಿ, ನೆಂಟರ ಜೊತೆಯಾಗಲಿ, ನೆರೆಮನೆಯವರ ಜೊತೆಯಲ್ಲಾಗಲಿ ಅಥವಾ ಒಡ ಹುಟ್ಟಿದವರ ಜೊತೆಯಾಗಲಿ ಸ್ಪರ್ಧೆ ಮಾಡಬಾರದೆಂಬುದು ನನ್ನ ಹೇಳಿಕೆ. ಒಂದು ವೇಳೆ ಅವರಿಗೆ ಬಿಲ್ ಗೇಟ್ಸ್, ವಾರನ್ ಬಫೆಗಳಂತಹ ವ್ಯಕ್ತಿಗಳೂ ಕೂಡ ಚಿಕ್ಕದಾಗಿ ಕಾಣುತ್ತಿದ್ದರೆ ಈ ಸೃಷ್ಟಿಯನ್ನೇ ತನ್ನ ಮನಬಂದಂತೆ ನಡೆಸುವ ಶಕ್ತಿಯೊಂದು ಇದೆ. ಆ ಶಕ್ತಿಯ ಜೊತೆ ಸ್ಪರ್ಧೆ ಮಾಡಿ ಆ ಶಕ್ತಿಯನ್ನು ಗೆದ್ದು ಈ ಸೃಷ್ಟಿಯನ್ನೇ ತಮ್ಮ ಇಚ್ಛೆಯಂತೆ ನಡೆಸುವ ಸ್ಪರ್ಧೆ ಅವರು ಮಾಡಬಹುದೆಂದು ನಾನು ಅವರಲ್ಲಿ ಆಹ್ವಾನ ಮಾಡುತ್ತೇನೆ. ಧನ್ಯವಾದಗಳು.